ಒಂದು ಕಾಲ್ ಬರ್ತಾ ಉಂಟು, ನೋಡುವ ಇವ್ರು ಎಂತ ಮಾತಾಡ್ತಾರೆ ಅಂತ ನೋಡುವ. ಹಲೋ.
ಹಲೋ, ನೀವು ಬೇಲೆದ, ನೀವು ಯಾರು? ಸುಳ್ಯದವರಾ?
ನೀವ್ಯಾರು?
ನಾನು ನಿನ್ನ ಅಮ್ಮ. ನೀನು ಬೇರೆದ ಅಕ್ಕ ಈ ಬಾಲ ಬೀಗಲ್, ನಿನ್ನ ಅಪ್ಪನ ಬೀಗಲ್ ಕೆತ್ತಿಂಬೆ. ನೀನು ನಮ್ಮ ಸಮಾಜದ ಬಗ್ಗೆ ನಿನಗೆ ಗೊತ್ತು ನಿಂಗೆ? ಇಡೀ ಆಲ್ ಇಂಡಿಯಾದಲ್ಲಿ ಸನಾತನ ಧರ್ಮವನ್ನು ಎತ್ತಿ ಇಟ್ಟದ್ದು ನಮ್ಮ ವಿಶ್ವದ ಸಮಾಜ. ನೀನಂತವರಿಂದ ನಮ್ಮ ಹಿಂದೂ ಸಮಾಜ ಸರ್ವನಾಶ ಆಗ್ತದೆ. ನೀನು ಬೇವರ್ಸಿ. ನೀನು ಯಾರು? ಬೇರೆ ಬೇರೆ ಬಾರದ ಬೀಗನ್ ಕೆತ್ತಿ ಅಂದ್ರೆ ನೀನು ಅಪ್ಪನ ಬೀಗನ್ ಕೆತ್ತಿಂಬೆ ಬೇವರ್ಸಿ. ಹಿಂದೂ ಸಮಾಜದ ಮುಖ
ಅದು ಇದು ಇದು ಇಂಬೆ ಅತ್ತು, ಇಂಬಳು ಸರಿ ಪಾತಿರು ಇಂಬೆ ಅತ್ತು.
ಬೇವರ್ಸಿ ಅಂತ ನೀನು ಪಾತ್ರ ನಿಂತಿ ನಂಬೆ. ನೀ ಎಂದಿನ ಬಾಳ ಬೀಗನ್ ಕೆತ್ತಿ ಮಾಡಿದ್ರೆ ಏನು ಯೂಟ್ಯೂಬ್ ಹಾಕ್ಬ. ನಿನ್ನ ಅಮ್ಮೆ ಹೇರು ಮಾಡುದು ನಿಕ್ಕ ಅಪ್ಪ ಅಮ್ಮ ಸಮಾಧಾನ ಅಂತ ಇಂಚ ಹಾಪಿನಿ. ಅಪ್ಪ ಅಮ್ಮ ಎಡ್ಡೆ ಜನಕ್ಕೂ ನಿಂತ ಮಗುಜೇರು ಗೊತ್ತಾಯ್ತಾ? ಹಿಂದೂ ಸಮಾಜದ ಮೇನ್ ನಮ್ಮ ನಾವು ಯುವಕರ ವಿಶ್ವದ ಸಮಾಜ ಇತ್ತು ಗೊತ್ತಾ ನಿಂಗೆ? ನಿನ್ನ ದೇವಸ್ಥಾನದ ದೇವರನ್ನ ಮೂರ್ತಿ ಮಾಡ್ತೀನಿ ಎಂಕುಲು, ನಿನ್ನ ಇಲ್ಲದ ಮಾರ್ಗ ಮಾಡ್ತೀನಿ ಎಂಕುಲು. ನಿನ್ನ ಇಡೀ ಶಿಲ್ಪ ಹಿಂದೂ ಸಮಾಜ ಎತ್ತಿ ಸ್ವಾತಂತ್ರ್ಯ ವಿಶ್ವಕರ್ಮ ಸಮಾಜ, ನಿನ್ನ ಸಮಾಜ ಅತ್ತು ಬೇವರ್ಸಿ.
ಹಲೋ.
ನೀನು ದೊಡ್ಡ ಜನ ಆಗ್ಲಿಕ್ಕೆ ಹೋದ ಯೂಟ್ಯೂಬ್ ನಲ್ಲಿ ಹಾಕ್ಲಿಕ್ಕೆ ನೀನ್ ಏನಂತ ಹೇಳಿ ಗೊತ್ತುಂಟ? ನಮ್ಮ ಸಮಾಜದವರೆಲ್ಲ ಒಟ್ಟೋಗಿ ನಿನ್ನ ಮನೆಗೆ ಬರ್ತೇವೆ ನೋಡು.
ಎಂತ ಮಾಡ್ತೀಯ ಬಂದು? ನೀನು ಬಂದು ಎಂತ ಮಾಡ್ತೀಯಾ?
ನೀ ಎಂತ ಮಾಡ್ತೀನಿ? ನಿನ್ನ ಅಪ್ಪನಿಗೆ ತೋಟದು.
ನೀನು ದೇವರ ಮೂರ್ತಿಯನ್ನು, ನೀನು ದೇವರ ಮೂರ್ತಿಯನ್ನು ಕೆತ್ತುವವನು, ನಿನ್ನ ಬಾಯಲ್ಲಿ ಇಂಥ ಹೊಲಸು ಮಾತಾ?
ನಿಂಗೆ ಗೊತ್ತುಂಟ ನಿಂಗೆ?
ನೀನು
ಯಾವ ಜಾತಿಗೆ ನಿಂಗೆ ತಾಕತ್ತಿದ್ರೆ ಮುಸ್ಲಿಂ ಜಾತಿಗೆ ಮಾಡ, ಮುಸ್ಲಿಂ ಜಾತಿಗೆ ಮಾಡ.
ಓ, ಮುಸ್ಲಿಮರಿಗೆ ಮಾಡ್ಬೋದಾ?
ಹಾ, ಮಾಡು, ಮಾಡ್ಬೋದಲ್ಲ. ನಿನ್ನ ನಿನ್ನ ಸುಳ್ಳಾಗಿ ಹುಟ್ಟಿದವಳ ನೀನು.
ನೀನು ಎಲ್ಲ ನಿಂದು ರೆಕಾರ್ಡ್ ಆಗ್ತಾ ಉಂಟು ನಿನ್ನ ಇದು ಮಾತನ್ನು ಪೊಲೀಸ್ ಕಂಪ್ಲೇಂಟ್ ಗೆ ಹೋಗ್ತದೆ ಇದು, ಮಾತಾಡು.
ರೆಕಾರ್ಡ್ ಆಗ್ತಾ ಉಂಟು. ನೋಡು, ನೀನು ರೆಕಾರ್ಡ್ ಆಗ್ಬೇಕಾದ್ರೆ ನೀನು ಇದನ್ನು ಯೂಟ್ಯೂಬ್ ನಲ್ಲಿ ಹಾಕಿದ್ದು, ನಮ್ಗೆ ಹುಚ್ಚಿನ ಗೊತ್ತಿರ್ಲಿಲ್ಲ. ಹಾ.
ನಿನಗೆ ಹುಚ್ಚು ನಾಯಿ ಕಚ್ಚಿದಕ್ಕೆ ಈ ತರ ಮಾತಾಡ್ತಿರುದು. ನಾನು ಕ್ಷಮೆ ಕೇಳಿ ವಿಡಿಯೋ ಹಾಕಿದ್ದನ್ನು ಮೊದಲು ನೋಡು.
ರೆಕಾರ್ಡ್ ಮಾಡು ನೀನು.
ರೆಕಾರ್ಡ್ ಮಾಡಿ ಕಂಪ್ಲೇಂಟ್ ಕೊಡ್ತೇನೆ ನಾನು. ನಿನ್ನ ಇದು ರೆಕಾರ್ಡ್ ಆಗ್ತಾ ಉಂಟು, ಇದು ಪಬ್ಲಿಕ್ ಈಗ ನಿನ್ನ ವಿಡಿಯೋವನ್ನು ಕೂಡ ಹಾಕ್ತಾ ಇದ್ದೇನೆ, ವಿಡಿಯೋ ಮಾಡ್ತಾನೂ ಇದ್ದೇನೆ. ಅದಕ್ಕೆ ನಾನು ಇಷ್ಟು ಸಮಾಧಾನದಲ್ಲಿ ಮಾತಾಡ್ತಾ ಇರೋದು. ನಾನು ಕ್ಷಮೆ ಕೇಳಿ ವಿಡಿಯೋ ಹಾಕಿದ್ದನ್ನು ಮುಚ್ಚಿಕೊಂಡು ಯೂಟ್ಯೂಬ್ ಅಲ್ಲಿ ಹೋಗಿ ನೋಡು, ಮತ್ತೆ ಮಾತಾಡು. ಕಟ್ ಮಾಡಿದ್ದ ನೋಡಿ, ಅಷ್ಟು ಬೇಗ ಕಟ್ ಮಾಡಿದೆ. ಇದೇ ತರ ನಿನ್ನೆಯಿಂದ ನಂಗೆ ಕಾಲ್ ಬರ್ತಿರೋದು ಇದೇ ತರ. ಇವರು ಎಂತ ದೇವರ ಮೂರ್ತಿಯನ್ನು ಕೆತ್ತಿ ದೇವರ ಕೆಲಸ ಮಾಡುವವರಂತೆ ಮಾತಾಡುದು ಎಂತ ಹೊಲಸು ಮಾತು ನೋಡಿ. ನಿನ್ನೆಯಿಂದ ನನಗೆ ಇದೇ ತರ ಕಾಲ್ ಬರ್ತುಂಟು ನೋಡಿ. ವಾಪಸ್ ಮಾಡ್ತಿದ್ದ ನೋಡಿ.
ಇಲ್ಲಿ ಕೇಳು, ಈಗ ಸಮಾಧಾನ ನಿಲ್ಲು. ಯೂಟ್ಯೂಬ್ ಹಾಕು, ತೊಂದರೆ ಇಲ್ಲ.
ನೀನ್ ಸಮಾಧಾನ ಬೇಡ, ಸಮಾಧಾನ ಬೇಡ. ನೀನು ಆಗ ಹೇಗೆ ಮಾತಾಡಿದ್ದೆ ಹಾಗೆ ಮಾತಾಡು. ನೀನು ಆಗ ಹೇಗೆ ಮಾತಾಡಿದ್ದೆ ಹಾಗೆ ಮಾತಾಡು. ಇಲ್ಲಿ ರೆಕಾರ್ಡ್ ಆಗ್ತಾ ಉಂಟು, ಮಾತಾಡು.
ನೋಡು, ನಿಂಗೆ ಹಾಕ್ಲಿಕ್ಕಿದ್ರೆ ಹಾಕು, ನಮ್ಗೆ ಸಹ ಮಾಡ್ಲಿಕ್ಕೆ ಗೊತ್ತುಂಟು, ನಾವು ಸಹ ಬುದ್ಧಿವಂತರೇ.
ನಿನ್ನ ನಂಬರ್ ಸಮೇತ ಪೊಲೀಸ್ ಸ್ಟೇಷನ್ಗೆ ಹೋಗ್ತದೆ. ನಿನ್ನ ಎಲ್ಲ ವಿಡಿಯೋ ಆಗ್ತಾ ಉಂಟು, ಬರ್ತದೆ ಈಗ, ನೋಡ್ತಾ ಇರು. ನೀನು ಆಗ ಮಾತಾಡಿದ ಮಾತಾಡು. ನೀನು ದೇವರ ಕೆಲಸ ಮಾಡುವವನಲ್ಲ, ನಿನ್ನ ಬಾಯಲ್ಲಿ ಇಂಥ ಹೊಲಸು ಮಾತು. ದೇವರ ಕೆಲಸ ಮಾಡುವವನ ಬಾಯಲ್ಲಿ ಇಂಥ ಹೊಲಸು ಮಾತು. ಫಸ್ಟ್ ನೀನು ನನ್ನ ಕ್ಷಮೆ ಕೇಳಿ.
ಆಯ್ತು, ನೀನು
ನೀನು ಹೇಳಿದಾನು ಇಷ್ಟೊತ್ತು ನಾನು ಕೇಳಿಕೊಂಡು ನಿಂತಿದ್ದೇನೆ, ಮುಚ್ಚಿಕೊಂಡು ಈಗ ನಾನು ಹೇಳಿದ ನೀನ್ ಕೇಳು. ನಾನು ಫಸ್ಟ್ ಕ್ಷಮೆ ಕೇಳಿ ವಿಡಿಯೋ, ನಾನು ಕ್ಷಮೆ ಕೇಳಿ ನೀನು ಹೇಳಿದನ್ನು ನನಗೆ ಕೇಳ್ಬೇಕು ಅಂತ ಹೇಳುವಂತ ಅವಶ್ಯಕತೆ ಇಲ್ಲ. ನಾನು ಕ್ಷಮೆ ಕೇಳಿ ವಿಡಿಯೋ ಹಾಕಿ ಆಗಿದೆ. ಮುಚ್ಚಿಕೊಂಡು ನಾನು ಹೇಳಿದ್ದನ್ನು ನೀನ್ ಕೇಳು.
ಬಗ್ಗೆ ನನಗೆ ಗುರ್ತಾ ಇಲ್ಲ.
ನಿನ್ನನ್ನು ನನಗೆ ಗೊತ್ತಿಲ್ಲ, ನೀನೇನು ದೊಡ್ಡ ಇವನ?
ನೀನು ನನ್ನ ಸಮಾಜವನ್ನು ದೂರಿದ್ರಿಂದ ನಾನು ನಿನ್ನ ಸಮಾಜವನ್ನು ನಾನು ದೂರುದಿಲ್ಲ.
ನಾನು ನಿನ್ನ ಸಮಾಜವನ್ನು ದೂರ್ಲಿಲ್ಲ, ನಿನ್ನ ಸಮಾಜವನ್ನು ನಾನು ದೂರಿದಲ್ಲ, ನಾನು ಗಾದೆ ಮಾತನ್ನು ಹೇಳಿದಷ್ಟೇ.
ಗಾದೆ ಮಾತ ಅಲ್ಲ ಅದು, ಅದು ಹುಚ್ಚಿನಾಯಿ ಕಚ್ಚಿದ್ದು ಗಾದೆ. ನಿಮ್ಮ ಜಾತಿಯ ಬಗ್ಗೆ ನಾವು ಸಹ ಗಾದೆ ಮಾಡ್ತಿದ್ರು.
ಹುಚ್ಚಿನಾಯಿ ಕಚ್ಚಿದಕ್ಕೆ ನೀನ್ ಈ ತರ ಮಾತಾಡ್ತಿರೋದಾ? ನಿನಗೆ ಸಮಾಧಾನನೇ ಇಲ್ವಾ ನಿನಗೆ?
ಇಲ್ಲಿ ಕೇಳು.
ಕೇಳುವಂತ ಬದನೆಕಾಯಿ, ನೀನು ಮಾತಾಡದೆ ಮಾತಾಡು, ನೀನು ಫಸ್ಟ್ ಮಾತಾಡು ನೀನು, ನಿನ್ನ ರೆಕಾರ್ಡ್ ಆಗ್ತಾ ಉಂಟು, ಮಾತಾಡು.
ಈಗ ನೋಡು, ಈಗ ನೋಡು, ನೋಡು, ನನ್ನ ಬಗ್ಗೆ ಮಾತಾಡಿ.
ನಿನಗೆ ಒಂದು ಹೆಣ್ಣು ಮಕ್ಕಳಿಗೆ ಗೌರವ ಕೊಟ್ಟು ಮಾತಾಡ್ಲಿಕ್ಕೆ ಬರುದಿಲ್ಲ ನಿನಗೆ. ನೀನೆಂತ, ನೀನು ಏಕವಚನದಲ್ಲಿ ಎಂತ ಮಾತಾಡುದು?
ಇಲ್ಲಿ ಕೇಳು.
ನೀನು ಫಸ್ಟ್ ನೀನು ಒಳ್ಳೆಯವನಾದ್ರೆ ಗೌರವ ಕೊಟ್ಟು ಬಹುವಚನದಲ್ಲಿ ಮಾತಾಡು, ಮತ್ತೆ ಏಕವಚನ ನಿನ್ನದು. ಕೇಳುದೆಂತದನು? ನೀನ್ ಯಾರು ನೀನು ಕೇಳಲಿಕ್ಕೆ? ನೀನು
ನೀನು ಆಚಾರಿ ಧರ್ಮಕ್ಕೆ ನಮ್ಮ ಜಾತಿಗೆ ನೀನು ನಿಂದನೆ ಮಾಡಿದ್ಯಲ್ಲ.
ನೀನು ಫಸ್ಟ್ ಮುಚ್ಚಿಕೊಂಡು ನಿನ್ನೆ ಕ್ಷಮೆ ಕೇಳಿದ ವಿಡಿಯೋ ಹಾಕಿದ್ದಾನೆ, ಫಸ್ಟ್ ಅದನ್ನು ನೋಡಿ ಮತ್ತೆ ಮಾತಾಡು.
ನೋಡು, ಕ್ಷಮೆ ಕೇಳಿದ್ದು ನನಗೆ ಬರಲಿಲ್ಲ.
ಬರದಿದ್ರೆ ನಿನ್ನ ತಪ್ಪದು, ನನ್ನ ತಪ್ಪಲ್ಲ. ಫಸ್ಟ್ ಅದನ್ನು ಚೆಕ್ ಮಾಡು.
ನೀನು ಯೂಟ್ಯೂಬ್ ನಲ್ಲಿ ಹಾಕಿದ್ರೆ ನಾನು ನನ್ನ ತಪ್ಪ?
ನೀನು ಮತ್ತೆ ಇಲ್ಲಿ ನಂಬರ್ ಹೇಗೆ ಸಿಕ್ಕಿದ್ದು ನಿಂಗೆ? ಕಾಲ್ ಮಾಡ್ಲಿಕ್ಕೆ ನಿನಗೆ ಸಿಗ್ತದಂತೆ, ಮತ್ತೆ ನಾನು ಕ್ಷಮೆ ಕೇಳಿ ವಿಡಿಯೋ ಹಾಕಿ ನಿಂಗೆ ಯಾಕೆ ಸಿಗ್ಲಿಲ್ಲ?
ವಿಷಯವನ್ನು ದೊಡ್ಡ ನೀ ಕ್ಷಮೆ ಕೇಳಿದ್ರೆ ವಿಷಯ ಮುಗೀತು.
ಮುಗೀತು ಅಂತ ಹೇಳಿದ ನಂತರ ಪುನಃ ಯಾಕೆ ನೀನು ಇವತ್ತು ಕಾಲ್ ಮಾಡುದು?
ನನಗೆ ಇವತ್ತು ಬಂದಿದೆ.
ಬಂದಿದ್ರೆ ನೀನು ಅದನ್ನು ಸಮಾಧಾನದಲ್ಲಿ ಕೇಳು. ನಿಂಗೆ ತಾಳ್ಮೆ ಇಲ್ವಾ? ನೀನು ಸಮಾಧಾನದಲ್ಲಿ ಕೇಳು.
ನೋಡು, ನನ್ನ ಸಮಾಜವನ್ನು ನಾನು ಯಾವಾಗೂ ಬಿಟ್ಟು ಕೊಡುವುದಿಲ್ಲ.
ಬಿಟ್ಟು ಕೊಡ್ಬೇಡ. ನಿನ್ನ ಹತ್ರ ಬಿಟ್ಟು ಕೊಡು ಅಂತ ಯಾರು ಹೇಳಲಿಲ್ಲ. ಯಾರು ಹೇಳಿದ್ರು ನಿನ್ನ ಹತ್ರ ಬಿಟ್ಟು ಕೊಡು ಅಂತ ಹೇಳಿ?
ನೀನು ಕ್ಷಮೆ ಕೇಳಿ ನನಗೆ ಕನಸು ಬಿದ್ದಿದ? ನಿನ್ಗೆ ಬೈಲಿಕ್ಕೆ ನಾನು ಯಾರು?
ನೀನ್ ಯಾಕೆ ಮತ್ತೆ ಕಾಲ್ ಮಾಡಿದ್ದೀಗ? ಕಾಲ್ ಮಾಡಿದ್ಯಾಕೆ? ನಿನಗೆ ಒಂದು ಗಾದೆ ಮಾತು ಹೇಳಿದ ವಿಡಿಯೋ ನಿಂಗೆ ಸಿಕ್ಕಿದಂತೆ, ನಾನು ಕ್ಷಮೆ ಕೇಳಿದ ವಿಡಿಯೋ ಯಾಕೆ ನಿಂಗೆ ಸಿಗ್ಲಿಲ್ಲ? ಅಷ್ಟು ಹೋಗಿದಲ್ಲ ವಿಡಿಯೋ, ನಿನಗೆ ಯಾಕೆ ಸಿಗ್ಲಿಲ್ಲ ಅಂದ್ರೆ, ಮಾರಾಯ ಅಲ್ಲ ಇದು, ಮಾರಾಯ್ತಿ. ನಿಂಗೆ ಮಾರಾಯ ಯಾರು, ಮಾರೈತಿ ಯಾರು ಅಂತ ಗೊತ್ತಿಲ್ಲ. ಇದು ಮಾರಾಯ ಅಂತ ಹೇಳುದು ಗಂಡಸರಿಗೆ, ಇದು ಮಾರೈತಿ, ಮಾರೈತಿ ಅಂತ ಹೇಳು.
ನೀನು ಮಾತಾಡ್ದಂಗೆ ಮಾತಾಡು, ನಾನು ಸಹ ಮಾತಾಡ್ದಂಗೆ ಕೇಳು.
ಇಷ್ಟೊತ್ತು ನೀನು ಮಾತಾಡಿದ ನಾನು ಕೇಳಿದ್ದೇನೆ, ನಾನು ಮಾತಾಡಿದ ಈಗ ನೀನ್ ಕೇಳು. ನೀನು ಫಸ್ಟ್ ನಾನು ಕ್ಷಮೆ ಹೇಳಿ ಕೇಳಿದ ವಿಡಿಯೋ ಹಾಕಿದ್ದೇನೆ, ಅದನ್ನು ಫಸ್ಟ್ ಮುಚ್ಕೊಂಡು ನೋಡು ಹೋಗು.
ಇಲ್ಲಿ ಕೇಳು, ಇಲ್ಲಿ ಕೇಳು, ನನಗೆ ಕ್ಷಮೆ ಆಗಿದಂತ ಬರಲಿಲ್ಲ.
ನಿನ್ನೆಯಿಂದ ಬರ್ಲಿಲ್ಲದಿದ್ರೆ ನಿನ್ನ ತಪ್ಪು. ನಿನಗೆ ನಾವು ಹೇಳಿದ ಮಾತು ನಿನಗೆ ವಿಡಿಯೋ ಅಷ್ಟು. ಮಾರಾಯ ಅಲ್ಲ ಇದು, ಮಾರೈತಿ. ಇದು ಮಾರಾಯ ಅಲ್ಲ, ಇದು ಮಾರೈತಿ. ನಿನಗೆ ಮಾರಾಯ ಯಾರು, ಮಾರೈತಿ ಯಾರು ಅಂತ ಹೇಳುವಂತ ವಿವೇಚನೆ ಇಲ್ಲದೆ ಮಾತಾಡ್ತಿದ್ಯಾ?
ಸ್ಟಾರ್ಟ್ ಮಾಡಿದ್ದು ನೀನು.
ಯಾರು ಮಾಡಿದ್ದು?
ಇಲ್ಲಿ ಕೇಳು. ತಪ್ಪು ಈಗ ನೋಡು, ಇಲ್ಲಿ ತಪ್ಪು ನಾನ್ ಸಹ ಮಾಡ್ತೇನೆ.
ಕೇಳು ಅಂತ ನಾನು. ಮಾಡಿದ್ಯಾ?
ಆಯ್ತು, ಇಲ್ಲಿ ಕೇಳು.
ಇಲ್ಲಿ ನೀನು ಹೇಳಿದ್ದಲ್ಲ ಈಗ ಎಂತ ಬ್ಯಾವರ್ಸಿ ಎಂತೆಲ್ಲ ಹೇಳಿದುಂಟಲ್ಲ, ಕಂಪ್ಲೇಂಟ್ ಹೋಗ್ತದೆ. ಎಂತ ಮಾರಾಯ ಅಲ್ಲ ಇದು, ಮಾರೈತಿ. ನಿನಗೆ ಹೆಂಗಸ ಯಾರು ಗಂಡಸ ಯಾರು ಅಂತ ಗೊತ್ತಿಲ್ಲ. ಎಂತದನ್ನು ಕೇಳ್ಬೇಕು? ಕೇಳುವಂತ ನಿನ್ನೆ ನಿಮ್ಮ ಸಮುದಾಯದವರಿಂದ ಕೇಳುವಷ್ಟು ಕೇಳಿದ್ದೇನೆ, ಇನ್ನು ನಿನ್ನ ಮಾತನ್ನು ಕೇಳುವಂತ ಅವಶ್ಯಕತೆ ಇಲ್ಲ ನನಗೆ. ಕ್ಷಮೆ ಕೇಳಿ ಅಲ್ಲಿ ವಿಡಿಯೋ ಮಾಡಿ ಹಾಕಿ ಆಗಿದೆ.
ಬೇಡ. ನೀನು ಕೇಳುದು ಬೇಡ.
ನಿನ್ನ
ನಾನು ಮಾತಾಡ್ ಆಯ್ತು, ಈಗ ಕೇಳು ಈಗ.
ಕೇಳುದಿಲ್ಲ. ನಿನ್ನ ಮಾತನ್ನು ಯಾಕೆ ಕೇಳ್ಬೇಕು ನಾನು? ಅವಶ್ಯಕತೆ ಇಲ್ಲ. ನೀನೇ ನನ್ನ ಗಂಡನ? ನಿನ್ನ ಮಾತನ್ನು ನಾನು ಕೇಳಲಿಕ್ಕೆ? ಮುಚ್ಚಿಕೊಂಡು ಫೋನ್ ಇಡು ನೀನು ಫಸ್ಟ್.
ನನ್ನ ಸಮಾಜವನ್ನು
ನೀನು ಮುಚ್ಚಿಕೊಂಡು ಈಗ ಫೋನ್ ಇಡು ಅಷ್ಟೇ. ಇನ್ನೇನು ಜಾಸ್ತಿ ಹೋದ್ರೆ ಈಗಲೇ ಕಂಪ್ಲೇಂಟ್ ಹೋಗ್ತದೆ. ಮುಚ್ಕೊಂಡು ಫೋನ್ ಇಡು.
ನೋಡು.
ಅಷ್ಟೇ, ನೀನು ಮುಚ್ಕೊಂಡು ಫೋನ್ ಇಡು.
ನೋಡು, ವಿಷಯವನ್ನು
ಇಲ್ಲಿ ರೆಕಾರ್ಡ್ ಆಗ್ತಾನೆ ಉಂಟು, ರೆಕಾರ್ಡ್ ಆಗ್ತಾನೆ ಉಂಟು.
ನೋಡು, ರೆಕಾರ್ಡ್ ಆಗುದು ಒಳ್ಳೇದೇ. ಅದು ಇನ್ನೂ ಸಹ ನಾನು ಸಹ ರೆಕಾರ್ಡ್ ಮಾಡ್ಲಿಕ್ಕೆ ಆಗ್ತದೆ.